Hi friends, welcome back my YouTube channel. ಸ್ನೇಹಿತರೆ, 2020-21ನೇ ಸಾಲಿನಲ್ಲಿ ವಿದ್ಯಾರ್ಥಿಗಳ ಅಡ್ಮಿಷನ್ ಥ್ರೂ ಪ್ರಮೋಷನ್ ಮಾಡುವಾಗ ಕೆಲವು ವಿದ್ಯಾರ್ಥಿಗಳ ಹೆಸರಿನ ಮುಂದೆ ಅಡ್ಮಿಟ್ ಬದಲಾಗಿ attendance must be greater than 150 ಅಂತ ಬಂದಿವೆ. ಈಗ ಬಂದರೆ ಏನು ಮಾಡಬೇಕು ಅಂತ ಮಗು ಪರೀಕ್ಷೆಯನ್ನು ಪಾಸ್ ಮಾಡಿರುತ್ತೆ, ಆದರೆ ಹಾಜರಾತಿ 150ಕ್ಕಿಂತ ಕಡಿಮೆ ಇರುತ್ತೆ. ಹಾಗಾದರೆ ಅಂಥ ಮಗುವಿಗೆ ಹಾಜರಾತಿ 150ಕ್ಕಿಂತ ಹೆಚ್ಚು ಕೊಟ್ಟರೆ ಆ ಮಗು ಮುಂದಿನ ತರಗತಿಗೆ ಅಡ್ಮಿಟ್ ಆಗೋದಕ್ಕೆ ಎಲಿಜಿಬಲ್ ಆಗುತ್ತೆ. ಹಾಗಾದರೆ 150ಕ್ಕಿಂತ ಹೆಚ್ಚು ಹಾಜರಾತಿಯನ್ನು ಕೊಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಒಂದು ಲೈಕ್ ಕೊಡಿ. ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈ ವಿಡಿಯೋದ ಕೆಳಗೆ ರೆಡ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕ ಬರುವಂಥ ಬೆಲ್ ಐಕಾನ್ ಟಚ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡುವುದರ ಮೂಲಕ ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಪಡೆಯಿರಿ. ಜೊತೆಗೆ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿ ಅಲ್ಲಿ ಕೂಡ ನೀವು ನನ್ನ ವಿಡಿಯೋಗಳನ್ನು ನೋಡ್ಬೋದು. ಸ್ನೇಹಿತರೆ, ಸ್ಯಾಟ್ಸಲ್ಲಿ ಲಾಗಿನ್ ಆದ ಕೂಡಲೇ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ student management class 1 to 10 ಎನ್ನುವಂಥ ಟ್ಯಾಬ್ ಇದೆ. ಅದ್ರ ಮೇಲೆ ಮೌಸನ್ನು ತೆಗೆದುಕೊಂಡು ಹೋದರೆ ಕೆಳಗಡೆ ಅಡ್ಮಿಷನ್ ಡೀಟೇಲ್ಸ್ ಎನ್ನುವಂಥ ಟ್ಯಾಬ್ ಇದೆ. ಅದರ ಮುಂದೆ ಮತ್ತೊಂದು ಸಬ್ ಟ್ಯಾಬ್ಲೆಟ್ ಓಪನ್ ಆಗುತ್ತೆ. ಇಲ್ಲಿ admission trough promotion ಎನ್ನುವಂಥ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ಪ್ರೀವಿಯಸ್ ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು 8ನೇ ತರಗತಿಯನ್ನು ತೆಗೆದುಕೊಳ್ತಾ ಇದ್ದೀನಿ. ಇಲ್ಲಿ ಸರ್ಚ್ ಎನ್ನುವಂಥ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ 8ನೇ ತರಗತಿಯ ಒಂದು ಎಲ್ಲ ಮಕ್ಕಳ ಒಂದು ಪಟ್ಟಿ ಓಪನ್ ಆಗುತ್ತೆ. ಇಲ್ಲಿ ಒಂದು 2 ಮಕ್ಕಳ ಹಾಜರಾತಿ ಕೊರತೆ ಇರೋದ್ರಿಂದ ಅಡ್ಮಿಟ್ ಎನ್ನುವಂಥ ಬಟನ್ ಬದಲಾಗಿ attendance must be greater than 150 ಎನ್ನುವಂಥ ಒಂದು ಇಂಡಿಕೇಶನ್ ಇದೆ. ಈ ಥರ ಇಂಡಿಕೇಶನ್ ಬಂದರೆ ಆ ಮಗುವನ್ನು ಮುಂದಿನ ತರಗತಿಗೆ ಅಡ್ಮಿಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಈ ಥರ ಅಡ್ಮಿಟ್ ಬರಬೇಕು ಅಂದರೆ ಏನು ಮಾಡಬೇಕು? ಸ್ನೇಹಿತರೆ, ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯ ಒಂದು ನಿಯಮದಂತೆ ಯಾವುದಾದ್ರೂ ಒಂದು ವಿದ್ಯಾರ್ಥಿ 75%ರಷ್ಟು ಹಾಜರಾತಿಯನ್ನು ಪಡೆದುಕೊಂಡಿದ್ದರೆ ಮಾತ್ರ ಅವನಿಗೆ ಪರೀಕ್ಷೆ ಬರೆಯಲು ಅವಕಾಶವನ್ನು ನೀಡುತ್ತೆ. 75%ಕ್ಕೂ 30 ದಿನಗಳ ಒಂದು ಕೊರತೆ ಇದ್ದರೆ ಮುಖ್ಯೋಪಾಧ್ಯಾಯರ ಒಂದು ವಿವೇಚನೆಯ ಮೇರೆಗೆ ಆ ಮಗುವಿಗೆ ಆ ಒಂದು 30 ದಿನಗಳ ಒಂದು ವಿನಾಯಿತಿಯನ್ನು ಕೊಡ್ಬೋದು. ಆ ಒಂದು ನಿಯಮವನ್ನು ಪಾಲಿಸಿ ಇಲ್ಲಿ ಈ ಮಗುವಿಗೆ ಹಾಜರಾತಿಯ ಕೊರತೆಯನ್ನು ನೀಗಿಸ್ಬೋದಾಗಿದೆ. ಸ್ನೇಹಿತರೆ, ಈ ಮಗುವಿನ ಒಂದು ಹೆಸರನ್ನು ನೋಡ್ಕೊಳ್ಳಿ, ಇಲ್ಲಾಂದರೆ ಈ ಒಂದು SATS ನಂಬರನ್ನು ನೆನಪಿಟ್ಕೊಂಡು ಇಲ್ಲಿ ಮೇಲ್ಗಡೆ student management class 1 to 10 ಅನ್ನುವಂಥ ಟ್ಯಾಬಲ್ಲಿ ಅಟೆಂಡೆನ್ಸ್ ಡೀಟೇಲ್ಸ್ ಎನ್ನುವಂಥ ಟ್ಯಾಬ್ಗೆ ಹೋದರೆ ಇಲ್ಲಿ ಅಪ್ಡೇಟ್ ಸ್ಟೂಡೆಂಟ್ ಅಟೆಂಡೆನ್ಸ್ ಎನ್ನುವಂಥ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ ಆ ಕ್ಲಾಸನ್ನು ತೆಗೆದುಕೊಳ್ಳಿ. ಇಲ್ಲಿ ಅಕಾಡೆಮಿಕ್ ಇಯರ್ನ ಅಂದರೆ ಹಿಂದಿನ ಒಂದು ವರ್ಷವನ್ನು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ಸೆಕ್ಷನ್ನನ್ನು ಚೂಸ್ ಮಾಡ್ಕೊಳ್ಳಿ. ಕೆಳಗಡೆ ಸರ್ಚ್ ಎನ್ನುವಂಥ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಆ ಒಂದು ತರಗತಿ ಎಲ್ಲ ಮಕ್ಕಳ ಒಂದು ಅಟೆಂಡೆನ್ಸ್ನ ಅಪ್ಡೇಟ್ ಮಾಡೋದಕ್ಕೆ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ಯಾವುದಾದ್ರೂ ಒಂದು ಮಂತನ್ನು ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆ ಮಾಡಿಕೊಂಡು ಅಲ್ಲಿ ಅಪ್ಡೇಟ್ ಎನ್ನುವಂಥ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೇಲೆ ಓಕೆ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಳ್ಳೆ ನೀವು ಯಾವ ಒಂದು ಮಗುವಿನ ಅಟೆಂಡೆನ್ಸ್ನ ಸರಿ ಮಾಡಬೇಕಾಗಿರ್ತೋ 30 ದಿನಗಳಿಗೆ ಮೀರದಂತೆ ನೀವು ಇಲ್ಲಿ ಅಟೆಂಡೆನ್ಸ್ನ ಕೊಡಬೇಕಾಗುತ್ತೆ. ಇಲ್ಲಿ ನೀವು ಅಟೆಂಡೆನ್ಸ್ನ ಸರಿ ಮಾಡಬೇಕಾಗುತ್ತೆ. ಸರಿ ಮಾಡಿಬಿಟ್ಟು ಕೆಳಗಡೆ ಸಬ್ಮಿಟ್ ಎನ್ನುವಂಥ ಬಟನನ್ನು ಕ್ಲಿಕ್ ಮಾಡಿ. ಇದೇ ರೀತಿಯಾಗಿ 30 ದಿನಗಳಿಗೆ ಸಾಧ್ಯವಾಗುವಂತೆ ಬೇರೆ ಮಂತನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಅದರಲ್ಲಿ ಅಪ್ಡೇಟ್ ಮಾಡಿ. ನಂತರ ಮತ್ತೊಂದು ಮಂತನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಸರಿ ಮಾಡಿ. ಒಟ್ಟು 30 ದಿನಗಳ ಒಳಗೆ ನೀವು ಆ ಮಗುವಿಗೆ ಒಂದು ಹಾಜರಾತಿಯನ್ನು ನೀಡಿದರೆ ಆ ಮಗುವು ಈ ಥರ ಇರೋದು ಈ ಥರ ಆಗುತ್ತೆ. ಆವಾಗ ಆ ಮಗು ಮುಂದಿನ ತರಗತಿಗೆ ಅಡ್ಮಿಟ್ ಆಗೋದಕ್ಕೆ ಎಲಿಜಿಬಲ್ ಆಗುತ್ತೆ. ಸ್ನೇಹಿತರೆ, ಈ ಥರ ನೀವು ಮಾಡಿ ಮಕ್ಕಳು ಈ ಥರ ಬಂದಿರೋ ಎಲ್ಲ ಮಕ್ಕಳನ್ನ ಅದೇ ರೀತಿಯಾಗಿ ನಾ ಹೇಳಿದಂತೆ ಫಾಲೋ ಮಾಡಿ, ಸರಿಯಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, attendance must be greater than 150 ಅನ್ನುವಂಥ ಇಂಡಿಕೇಟರ್ ಇರುವಂಥ ಮಗುವಿನ ಅಟೆಂಡೆನ್ಸ್ನ ಅಪ್ಡೇಟ್ ಮಾಡಿ ನಾವು ಯಾವ ರೀತಿಯಾಗಿ ಆ ಮಗು ಅಡ್ಮಿಟ್ ಆಗೋದಕ್ಕೆ ಎಲಿಜಿಬಲ್ ಮಾಡೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ವಾಟ್ಸಪ್ಪಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thanks for watching. Thanks a lot.